ಎಲ್ರಿಗೂ ನಮಸ್ಕಾರ. ಏಕಾದಶಿ ವ್ರತದ ದಿನ ನೀವು ಪಾಲಿಸಬೇಕಾದ 21 ನಿಯಮಗಳು ಹೀಗಿವೆ ಮತ್ತು ವ್ರತ ಆಚರಿಸುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ನೋಡೋಣ. ಏಕಾದಶಿ ವ್ರತದ ದಿನದಂದು ಭಗವಾನ್ ವಿಷ್ಣುವನ್ನು ಪೂಜಿಸುವುದು ಸರ್ವೇ ಸಾಮಾನ್ಯ. ಯಾಕೆಂದರೆ ಶ್ರೀ ಹರಿಯು ಏಕಾದಶಿ ವ್ರತದ ಮುಖ್ಯ ದೇವ. ಹಾಗಾದರೆ ಏಕಾದಶಿ ವ್ರತವನ್ನು ಆಚರಿಸುವುದು ಹೇಗೆ, ಈ ದಿನ ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು ಎಂಬುದನ್ನು ನೋಡೋಣ. ಪ್ರತಿ ತಿಂಗಳು 2 ಏಕಾದಶಿ ವ್ರತಗಳನ್ನು ಆಚರಿಸಲಾಗುವುದು. ನೀವು ಸಹ ಏಕಾದಶಿ ಉಪವಾಸವನ್ನು ಆಚರಿಸಿದರೆ ನೀವು ಈ ನಿಯಮಗಳನ್ನು ತಿಳಿದಿರಬೇಕು. ಏಕಾದಶಿ ವ್ರತಕ್ಕೆ ಸಂಬಂಧಿಸಿದಂತೆ 21 ವಿಶೇಷ ನಿಯಮಗಳು ಹೀಗಿವೆ. ಈ ದಿನ ಯಾವುದೇ ಮರದಿಂದ ಎಲೆಯನ್ನು ಕೀಳುವುದನ್ನು ಸಹ ನಿಷೇಧಿಸಲಾಗಿದ್ದು, ನೆಲದ ಮೇಲೆ ಬಿದ್ದಿರುವ ಎಲೆಗಳನ್ನು ಮಾತ್ರ ಬಳಸಿಕೊಳ್ಳಬಹುದು. ಏಕಾದಶಿ ದಿನ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು ಮತ್ತು ಭೋಗವಿಲಾಸದಿಂದ ದೂರವಿರಬೇಕು. ಇದು ನಿಮಗೆ ಉತ್ತಮವಾಗಿರುವುದು. ಏಕಾದಶಿ ದಿನ ಸ್ನಾನ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಪುರಾಣ, ಸತ್ಯನಾರಾಯಣ ಕಥೆ ಇತ್ಯಾದಿಗಳನ್ನು ಓದಬೇಕು. ಭಗವಂತನ ಮುಂದೆ ಹೀಗೆ ಸಂಕಲ್ಪ ಮಾಡಿ: ಇಂದು ನಾನು ಕಳ್ಳ, ಕಪಟಿ ಮತ್ತು ದುಷ್ಟರೊಡನೆ ಮಾತನಾಡುವುದಿಲ್ಲ, ಯಾರ ಹೃದಯವನ್ನು ನೋಯಿಸುವುದಿಲ್ಲ. ಹಸುಗಳು, ಬ್ರಾಹ್ಮಣರು ಮೊದಲಾದವರಿಗೆ ಹಣ್ಣು ಧಾನ್ಯಗಳನ್ನು ಕೊಟ್ಟು ಸಂತೋಷಪಡಿಸುತ್ತೇನೆ. ರಾತ್ರಿ ಜಾಗರಣೆಯೊಂದಿಗೆ ನಾನು ಕೀರ್ತನೆಯನ್ನು ಮಾಡುತ್ತೇನೆ. ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಗುರುಮಂತ್ರವನ್ನು ಜಪಿಸುತ್ತೇನೆ. ನಾನು ರಾಮ, ಕೃಷ್ಣ, ನಾರಾಯಣ ಮೊದಲಾದ ವಿಷ್ಣು ಸಹಸ್ರನಾಮಗಳನ್ನು ಪಠಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ. ನನ್ನ ಉಪವಾಸ ವ್ರತವು ಪರಿಪೂರ್ಣಗೊಳ್ಳುವಂತೆ ಆಶೀರ್ವದಿಸು ಎಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಏಕಾದಶಿಯಂದು ಅಶುದ್ಧ ನೀರಿನಿಂದ ತಯಾರಿಸಿದ ಪಾನೀಯಗಳನ್ನು ಕುಡಿಯಬಾರದು. ಅಂದರೆ ಹೊರಗಡೆ ಯಾವ ಪಾನೀಯಗಳನ್ನು ಕುಡಿಯಬಾರದು. ಹಾಗೂ ಈ ದಿನ ಆಮ್ಲ ಅಥವಾ ನೆಲ್ಲಿಕಾಯಿಯಿಂದ ತಯಾರಿಸಿದ ಪಾನೀಯವನ್ನು ಅಥವಾ ನೆಲ್ಲಿಕಾಯಿ ರಸವನ್ನು ಸೇವಿಸಬೇಡಿ. ಏಕಾದಶಿ ದಿನದಂದು ವ್ರತವನ್ನು ಕೈಗೊಂಡವರು ಆಹಾರವನ್ನು ತೆಗೆದುಕೊಳ್ಳಬಾರದು. ಇದರೊಂದಿಗೆ ನೀವು ಐಸ್ ಕ್ರೀಮ್ ಮತ್ತು ಕರಿದ ಪದಾರ್ಥಗಳನ್ನು ಸಹ ತಿನ್ನಬಾರದು. ಮನೆಯಲ್ಲಿ ತಯಾರಿಸಿದ ಹಣ್ಣುಗಳ ರಸವನ್ನು ಅಥವಾ ಬಾಳೆಹಣ್ಣನ್ನು ಹೊರತುಪಡಿಸಿ ಇನ್ಯಾವುದೇ ಹಣ್ಣನ್ನು ಅಥವಾ ಸ್ವಲ್ಪ ಹಾಲು ಅಥವಾ ನೀರನ್ನು ಮಾತ್ರ ತೆಗೆದುಕೊಂಡು ಉಪವಾಸ ವ್ರತ ಆಚರಿಸುವುದು ಪ್ರಯೋಜನಕಾರಿ. ಏಕಾದಶಿ ದಿನದಂದು ಗೋವುಗಳಿಗೆ ಅಥವಾ ಗೂಳಿಗಳಿಗೆ ಹೊಡೆಯುವುದಾಗಲಿ ಅಥವಾ ಹಿಂಸಿಸುವುದಾಗಲಿ ಅಥವಾ ಗೂಳಿಯ ಬೆನ್ನಿನ ಮೇಲೆ ಸವಾರಿ ಮಾಡುವುದಾಗಲಿ ಮಾಡಬಾರದು. ಇದು ನಿಮಗೆ ಕಷ್ಟ ತರುತ್ತದೆ. ಏಕಾದಶಿ ವ್ರತದ ದಿನದಂದು ಫಲಾಹಾರವನ್ನು ತೆಗೆದುಕೊಳ್ಳುವರು ಎಲೆಕೋಸು, ಕ್ಯಾರೆಟ್, ಬೀಟ್ರೂಟ್, ಪಾಲಕ್ ಇತ್ಯಾದಿ ಹಸಿರು ತರಕಾರಿಗಳನ್ನು ತೆಗೆದುಕೊಳ್ಳಬಾರದು. ಏಕಾದಶಿ ದಿನ ನೀವು ಅಮೃತ ಫಲಗಳು, ಮಾವು, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಮುಂತಾದ ಅಮೃತ ಫಲಗಳನ್ನು ಸೇವಿಸಬಹುದು. ಈ ತಪ್ಪುಗಳನ್ನು ಮಾಡಬಾರದು. ಅಂದರೆ ಜೂಜು, ನಿದ್ದೆ, ಮದ್ಯಪಾನ, ಇತರರ ನಿಂದನೆ, ಕಳ್ಳತನ, ಹಿಂಸೆ, ಲೈಂಗಿಕ ಸಂಭೋಗ, ಕೋಪ ಮತ್ತು ಸುಳ್ಳು, ಮೋಸ ಇತ್ಯಾದಿಗಳಿಂದ ದೂರವಿರಬೇಕು. ಈ 3 ದಿನ ಇವುಗಳಿಂದ ದೂರವಿರಬೇಕು. ಈ 3 ದಿನಗಳಲ್ಲಿ ನೀವು ಉಪವಾಸದಲ್ಲಿ ದಶಮಿ, ಏಕಾದಶಿ ಮತ್ತು ದ್ವಾದಶಿ ಕಂಚಿನ ಪಾತ್ರೆಗಳು, ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ, ಅಕ್ಕಿ, ಉದ್ದು, ಸೊಪ್ಪು, ಜೇನು, ಎಣ್ಣೆ ಇವುಗಳನ್ನು ಸೇವಿಸಬೇಡಿ. ನೀವು ಅಕಸ್ಮಾತ್ ನಿಂದನೆ ಮಾಡುವವರ ಜೊತೆ ಮಾತನಾಡಿದರೆ ಈ ದೋಷವನ್ನು ಹೋಗಲಾಡಿಸಲು ಸೂರ್ಯನನ್ನು ಪೂಜಿಸಿ ಮತ್ತು ಶ್ರೀಹರಿಯನ್ನು ಧೂಪದೀಪದಿಂದ ಪೂಜಿಸುವ ಮೂಲಕ ಕ್ಷಮೆಯನ್ನು ಕೇಳಬಹುದು. ಏಕಾದಶಿ ವ್ರತವನ್ನು ಆಚರಿಸುವವರು ಮನೆಯನ್ನು ಸ್ವಚ್ಛಗೊಳಿಸಬೇಡಿ. ನಿಮ್ಮ ಬದಲಿಗೆ ಇತರರನ್ನು ಸ್ವಚ್ಛಗೊಳಿಸಲು ಹೇಳಿ. ಈ ದಿನದಂದು ಕೂದಲು ಕತ್ತರಿಸಬೇಡಿ. ಮಾತು ಹೀಗಿರಲಿ, ಏಕಾದಶಿಯಂದು ಮಧುರವಾಗಿ ಮಾತನಾಡುವುದು ಒಳ್ಳೆಯದು. ಹೆಚ್ಚು ಮಾತನಾಡಬೇಡಿ. ಅತಿಯಾಗಿ ಮಾತನಾಡುವುದರಿಂದ ಅವಾಚ್ಯ ಪದಗಳು ಸಹ ಹೊರಬರುತ್ತವೆ. ತುಳಸಿ ದಳದೊಂದಿಗೆ ಭಗವಾನ್ ವಿಷ್ಣುವಿಗೆ ಭೋಗವನ್ನು ಅರ್ಪಿಸಬೇಕು. ಭೋಗವನ್ನು ಅರ್ಪಿಸಿದ ನಂತರ ಪೂಜೆಯ ಕೊನೆಯಲ್ಲಿ ಭೋಗದಲ್ಲಿ ತುಳಸಿಯನ್ನು ತೆಗೆದು ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ಈ ದಿನ ಏಕಾದಶಿಯ ದಿನ ನಿಮಗೆ ಸಾಧ್ಯವಾದಷ್ಟು ಆಹಾರವನ್ನು ದಾನ ಮಾಡಿ. ಆದರೆ ಯಾರೂ ನೀಡಿದ ಆಹಾರವನ್ನು ಎಂದಿಗೂ ತೆಗೆದುಕೊಳ್ಳಬೇಡಿ.
ಏಕಾದಶಿಯ ದಿನ ಸತ್ಯವನ್ನೇ ನುಡಿಯಿರಿ. ಕೇವಲ ಸತ್ಯವಾದ ನುಡಿಗಳನ್ನು ಮಾತ್ರ ಮಾತನಾಡಬೇಕು. ಏಕಾದಶಿಯ ಉಪವಾಸದಲ್ಲಿ ಮೌನ, ಜಪ, ಗ್ರಂಥ ಪಠಣ, ಕೀರ್ತನೆ, ರಾತ್ರಿ ಜಾಗರಣೆಯು ವಿಶೇಷ ಪ್ರಯೋಜನಗಳನ್ನು ತರುತ್ತದೆ. ಏಕಾದಶಿ ವ್ರತದ ಸಂದರ್ಭದಲ್ಲಿ ಈ ನಿಯಮಗಳನ್ನು ಅನುಸರಿಸುವುದರಿಂದ ವ್ರತದ ಸಂಪೂರ್ಣ ಫಲ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನ ವ್ರತದಲ್ಲಿ ನಾವೇನಾದರೂ ಸ್ವಲ್ಪ ತಪ್ಪುಗಳನ್ನು ಮಾಡಿದರೂ ವ್ರತದ ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಏಕಾದಶಿ ವ್ರತದ ಸಮಯದಲ್ಲಿ ಯಾವಾಗಲೂ ವ್ರತದ ರೀತಿ ನಿಯಮವನ್ನು ತಪ್ಪದೇ ಪಾಲಿಸಬೇಕು. ಉಪವಾಸವನ್ನು ಹೇಗೆ ಆಚರಿಸುವುದು? ಸರಳ ಆಚರಣೆಗಳನ್ನು ತಿಳಿಯೋಣ. ಏಕಾದಶಿಯಂದು ಬೆಳಗ್ಗೆ ಬೇಗ ಏಳಬೇಕು. ಸ್ನಾನದ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ವಿಷ್ಣುವನ್ನು ಸ್ಮರಿಸಿ ಉಪವಾಸವನ್ನು ಆಚರಿಸುವ ಪ್ರತಿಜ್ಞೆ ಮಾಡಿ. ಈಗ ಸರಿಯಾದ ಆಚರಣೆಗಳ ಪ್ರಕಾರ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಿ. ಸಣ್ಣ ವೇದಿಕೆಯ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ಮತ್ತು ಲಕ್ಷ್ಮೀ ನಾರಾಯಣರ ವಿಗ್ರಹವನ್ನು ಇರಿಸಿ. ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಹಣ್ಣುಗಳು, ಹೂಗಳು, ದೀಪಗಳು ಮತ್ತು ಆಹಾರವನ್ನು ಅರ್ಪಿಸಿ. ವಿಷ್ಣುವಿಗೆ ತುಳಸಿ ಎಲೆಗಳು ಮತ್ತು ಪಂಚಾಮೃತವನ್ನು ಅರ್ಪಿಸಿ. ಹಾಗೆಯೇ ತುಪ್ಪದ ದೀಪವನ್ನು ಬೆಳಗಿಸಿ. ವಿಷ್ಣು ಸಹಸ್ರನಾಮ ಮತ್ತು ಏಕಾದಶಿ ವ್ರತ ಕಥೆ ಪಠಿಸಿ. ವಿಷ್ಣುವಿನ ಬೀಜ ಮಂತ್ರಗಳನ್ನು ಪಠಿಸುವುದು ಉತ್ತಮ. ಅಂತಿಮವಾಗಿ ಭಗವಾನ್ ವಿಷ್ಣುವಿನ ಆರತಿ ಮತ್ತು ಎಲ್ಲ ದೇವತೆಗಳ ಆರತಿಯನ್ನು ಮಾಡಿ. ಪೂಜೆಯ ಸಮಯದಲ್ಲಿ ಅಥವಾ ತಿಳಿದೆಯೋ ಯಾವುದೇ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳಿ. ನಂತರ ಪ್ರಾರ್ಥನೆಯನ್ನು ಮುಕ್ತಾಯಗೊಳಿಸಿ. ಮರುದಿನ ದ್ವಾದಶಿಯಂದು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಿ ಉಪವಾಸವನ್ನು ಮುರಿಯಿರಿ. ಏಕಾದಶಿಯಂದು ಜಪಿಸಬೇಕಾದ ಮಂತ್ರಗಳು ಹೀಗಿದೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಹ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.